ನಮಸ್ಕಾರ. ಒಂದು ಅಣುವಿಗೆ, ಅಂದ್ರೆ ಒಂದು ಮಾಲಿಕ್ಯೂಲ್ಗೆ ಪರ್ಸನಾಲಿಟಿ ಇರುತ್ತಾ? ಕೇಳಕ್ಕೆ ಸ್ವಲ್ಪ ವಿಚಿತ್ರ ಅನ್ಸುತ್ತೆ ಅಲ್ವಾ? ಆದ್ರೆ ಕೆಮಿಸ್ಟ್ರಿಯಲ್ಲಿ ಒಂದು ಸಣ್ಣ ಗುಂಪು ಒಂದು ಇಡೀ ಮಾಲಿಕ್ಯೂಲ್ನ ಗುಣವನ್ನೇ ಡಿಸೈಡ್ ಮಾಡುತ್ತೆ. ಇದನ್ನೇ ಕ್ರಿಯಾಗುಂಪುಗಳು ಅಂತ ಕರೆಯೋದು. ಬನ್ನಿ, ಈ ಅಣುಗಳ ವ್ಯಕ್ತಿತ್ವದ ಹಿಂದಿರೋ ಸೀಕ್ರೆಟ್ ಏನು ಅಂತ ತಿಳ್ಕೊಳ್ಳೋಣ. ಸೊ ಮೊದಲನೇ ಪ್ರಶ್ನೆನೇ ತಗೊಳ್ಳೋಣ. ಒಂದು ಅಣುವಿಗೆ ನಿಜವಾಗ್ಲೂ ಒಂದು ವ್ಯಕ್ತಿತ್ವ ಇರೋಕ್ ಸಾಧ್ಯನಾ? ಹೌದು, ಇದು ಕೇವಲ ಒಂದು ಹೋಲಿಕೆ ಅಷ್ಟೇ. ಆದ್ರೆ ಆರ್ಗ್ಯಾನಿಕ್ ಕೆಮಿಸ್ಟ್ರಿಯ ಕಾಂಪ್ಲೆಕ್ಸ್ ಜಗತ್ತನ್ನ ಅರ್ಥ ಮಾಡ್ಕೊಳ್ಳೋಕೆ ಇದೊಂದು ಸೂಪರ್ ದಾರಿ. ಒಂದು ಅಣುವಿನ ವ್ಯಕ್ತಿತ್ವ ಅಂತ ಹೇಳಿದಾಗ ನಾವು ಮಾತಾಡ್ತಿರೋದು ಅದರ ಕೆಮಿಕಲ್ ಬಿಹೇವಿಯರ್ ಮತ್ತು ಪ್ರಾಪರ್ಟೀಸ್ ಬಗ್ಗೆ. ಅಂದ್ರೆ ಅದು ಬೇರೆ ಮಾಲಿಕ್ಯೂಲ್ಸ್ಗಳ ಜೊತೆ ಹೇಗೆ ರಿಯಾಕ್ಟ್ ಮಾಡುತ್ತೆ, ಅದರ ಮೆಲ್ಟಿಂಗ್ ಪಾಯಿಂಟ್ ಎಷ್ಟು, ಅದು ಆಸಿಡಾ ಅಥವಾ ಬೇಸಾ, ಈ ಎಲ್ಲ ಗುಣಗಳು ಸೇರಿದ್ರೇನೆ ಅದರ ಪರ್ಸನಾಲಿಟಿ. ಇಲ್ಲಿ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಒಂದು ದೊಡ್ಡ ಮಾಲಿಕ್ಯೂಲ್ನಲ್ಲಿ ನೂರಾರು ಆಟಮ್ಗಳು ಇರ್ಬೋದು. ಆದರೆ ಅದರ ಇಡೀ ಪರ್ಸನಾಲಿಟಿನ ಡಿಸೈಡ್ ಮಾಡೋದು ಅದರೊಳಗಿರೋ ಒಂದು ಸಣ್ಣ ಸ್ಪೆಸಿಫಿಕ್ ಭಾಗ ಮಾತ್ರ. ಯೋಚನೆ ಮಾಡಿ, ಅಷ್ಟು ದೊಡ್ಡ ಸ್ಟ್ರಕ್ಚರ್ನ ಕಂಟ್ರೋಲ್ ಕೇವಲ ಕೆಲವೇ ಕೆಲವು ಆಟಮ್ಗಳ ಗುಂಪಿನ ಕೈಲಿರುತ್ತೆ. ಹಾಗಾದ್ರೆ ಇಷ್ಟೊಂದು ಪವರ್ಫುಲ್ ಆಗಿರೋ ಈ ಭಾಗಕ್ಕೆ ಸೈಂಟಿಫಿಕ್ ಆಗಿ ಏನಂತ ಕರೀತಾರೆ? ಅದನ್ನೇ ಕ್ರಿಯಾಗುಂಪು ಅಥವಾ ಇಂಗ್ಲಿಷ್ನಲ್ಲಿ ಫಂಕ್ಷನಲ್ ಗ್ರೂಪ್ ಅಂತ ಹೇಳೋದು. ಸರಿ, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ನೋಡೋಣ. ಇದರ ಡೆಫಿನೇಷನ್ ಹೀಗಿದೆ: ಒಂದು ಮಾಲಿಕ್ಯೂಲ್ ಒಳಗಿರುವ ಒಂದು ಆಟಮ್ ಅಥವಾ ಆಟಮ್ಗಳ ಗುಂಪು ಆ ಇಡೀ ಮಾಲಿಕ್ಯೂಲ್ನ ಕೆಮಿಕಲ್ ರಿಯಾಕ್ಷನ್ಗಳನ್ನ ನಿರ್ಧಾರ ಮಾಡುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಗುಂಪೇ ಆ ಮಾಲಿಕ್ಯೂಲ್ನ ಐಡೆಂಟಿಟಿ. ಇದು ಒಂದು ರೀತಿ ಆ ಮಾಲಿಕ್ಯೂಲ್ನ ಪಾಸ್ಪೋರ್ಟ್ ಇದ್ದ ಹಾಗೆ. ಇದನ್ನ ಇನ್ನು ಸಿಂಪಲ್ ಆಗಿ ಹೇಳ್ಬೇಕಾ, ಫಂಕ್ಷನಲ್ ಗ್ರೂಪ್ ಅನ್ನೋದು ಒಂದು ಮಾಲಿಕ್ಯೂಲ್ನ ಇಂಜಿನ್ ಇದ್ದಾಗೆ. ಹೇಗೆ ಒಂದು ಕಾರ್ನ ಇಂಜಿನ್ ಅದರ ಸ್ಪೀಡ್, ಪವರ್ ಎಲ್ಲವನ್ನೂ ಡಿಸೈಡ್ ಮಾಡುತ್ತೋ, ಹಾಗೆ ಈ ಫಂಕ್ಷನಲ್ ಗ್ರೂಪ್ ಒಂದು ಮಾಲಿಕ್ಯೂಲ್ ಏನ್ ಮಾಡಬೇಕು, ಹೇಗೆ ನಡ್ಕೋಬೇಕು ಅಂತ ಎಲ್ಲವನ್ನೂ ಡಿಸೈಡ್ ಮಾಡುತ್ತೆ. ಸಖತ್ತಲ್ವಾ? ಸರಿ, ಈಗ ಕೆಲವು ಕಾಮನ್ ಆಗಿರೋ ಫಂಕ್ಷನಲ್ ಗ್ರೂಪ್ಸ್ನ ಎಕ್ಸಾಂಪಲ್ಸ್ ನೋಡೋಣ. ಮೊದಲಿಗೆ ಆಕ್ಸಿಜನ್ ಇರೋ ಕೆಲವು ಇಂಪಾರ್ಟೆಂಟ್ ಗ್ರೂಪ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಯಾಕೆಂದ್ರೆ ಇವು ನಮ್ಮ ಸುತ್ತಮುತ್ತ ತುಂಬಾನೇ ಕಾಮನ್ ಆಗಿ ಸಿಗುತ್ತೆ. ನಮ್ಮ ಮೊದಲನೇ ಎಕ್ಸಾಂಪಲ್ ಎಲ್ಲರಿಗೂ ಚೆನ್ನಾಗಿ ಗೊತ್ತಿರೋ ಆಲ್ಕೋಹಾಲ್. ಹ್ಯಾಂಡ್ ಸ್ಯಾನಿಟೈಸರಿಂದ ಹಿಡಿದು ಮೆಡಿಸಿನ್ಗಳ ತನಕ ಇದರ ಉಪಯೋಗ ಎಲ್ಲೆಲ್ಲೂ ಇದೆ. ಬನ್ನಿ, ಇದರ ಹಿಂದಿನ ಕೆಮಿಸ್ಟ್ರಿ ಏನು ಅಂತ ನೋಡೋಣ. ಆಲ್ಕೋಹಾಲ್ಗಳ ಸ್ಟ್ರಕ್ಚರ್ ತುಂಬಾನೇ ಸಿಂಪಲ್. ಒಂದು ಕಾರ್ಬನ್ ಚೈನ್, ಅದನ್ನ ಕೆಮಿಸ್ಟ್ರಿಯಲ್ಲಿ ಆರ್ ಅಂತ ಕರೀತಾರೆ. ಅದಕ್ಕೆ ಒಂದು ಹೈಡ್ರಾಕ್ಸಿಲ್ ಗ್ರೂಪ್, ಅಂದ್ರೆ ಒಂದು ಓ ಎಚ್ ಅಟ್ಯಾಚ್ ಆಗಿರುತ್ತೆ. ಈ ಓ ಎಚ್ ಗ್ರೂಪ್ ಇದೆಯಲ್ಲ, ಇದೇ ಆಲ್ಕೋಹಾಲ್ಗಳಿಗೆ ಅದರ ಸ್ಪೆಷಲ್ ಪ್ರಾಪರ್ಟೀಸ್ ಕೊಡೋದು. ಉದಾಹರಣೆಗೆ, ನೀರಲ್ಲಿ ಕರಗೋ ಹಾಗೆ ಮಾಡೋದು ಇದೇ ಗ್ರೂಪ್. ನಮ್ಮ next oxygen based group aldehyde. ಇವುಗಳು ತಮ್ಮ ಸ್ಪೆಷಲ್ ಸ್ಮೆಲ್ಗೆ ತುಂಬಾನೇ ಫೇಮಸ್. ದಾಲ್ಚಿನ್ನಿ ಪರಿಮಳ, ಬಾದಾಮಿ ವಾಸನೆ, ಇದೆಲ್ಲದಕ್ಕೂ ಕಾರಣ ಆಲ್ಡಿಹೈಡ್ಗಳೇ. ಆಲ್ಡಿಹೈಡ್ನ ಸ್ಟ್ರಕ್ಚರಲ್ಲಿ ಒಂದು ಕಾರ್ಬೋನಿಲ್ ಗ್ರೂಪ್ ಇರುತ್ತೆ. ಅಂದ್ರೆ ಕಾರ್ಬನ್ ಮತ್ತೆ ಆಕ್ಸಿಜನ್ ನಡುವೆ ಒಂದು double bond, C double bond O.
ಈ ಗ್ರೂಪ್ ಯಾವಾಗ್ಲೂ ಕಾರ್ಬನ್ ಚೈನ್ನ ತುದಿಯಲ್ಲೇ ಇರುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಈ ಪೊಸಿಷನ್ ತುಂಬಾನೇ ಇಂಪಾರ್ಟೆಂಟ್. ಇದೇ ಅದನ್ನ ಅದರ ಕ್ಲೋಸ್ ರಿಲೇಟಿವ್ಸಿಂದ ಬೇರೆ ಮಾಡೋದು. ಹಾಗಾದ್ರೆ ಆ ಕ್ಲೋಸ್ ರಿಲೇಟಿವ್ ಯಾರೋ? ಅದೇ ಕೀಟೋನ್. ಆಸಿಟೋನ್ ಅಂದ್ರೆ ನಾವು ಬಳಸೋ ನೇಲ್ ಪಾಲಿಶ್ ರಿಮೂವರ್, ಅದು ಒಂದು ಫೇಮಸ್ ಕೀಟೋನ್. ನೋಡಿ, ಇವೆರಡರ ನಡುವೆ ಇರೋ ಮೇನ್ ಡಿಫರೆನ್ಸ್ ಇರೋದೇ ಆ ಕಾರ್ಬನಿಲ್ ಗ್ರೂಪ್ನ ಪೊಸಿಷನ್ನಲ್ಲಿ. ಅಲ್ಡಿಹೈಡ್ನಲ್ಲಿ ಆ C double bond O group ಚೇನ್ನ ತುದಿಯಲ್ಲಿರುತ್ತೆ, ಆದರೆ ಕೀಟೋನ್ನಲ್ಲಿ ಅದು ಚೇನ್ನ ಮಧ್ಯದಲ್ಲಿ ಎಲ್ಲಾದ್ರೂ ಇರುತ್ತೆ. ಜಸ್ಟ್ ಆ ಒಂದು ಸಣ್ಣ ಪೊಸಿಷನ್ ಚೇಂಜು ಅವುಗಳ ಕೆಮಿಕಲ್ ಪ್ರಾಪರ್ಟೀಸ್ನಲ್ಲಿ ದೊಡ್ಡ ವ್ಯತ್ಯಾಸ ತರುತ್ತೆ. ಸರಿ, ಆಕ್ಸಿಜನ್ ಬೇಸ್ಡ್ ಗ್ರೂಪ್ಸ್ನಲ್ಲಿ ನಮ್ಮ ಲಾಸ್ಟ್ ಎಕ್ಸಾಂಪಲ್ ಕಾರ್ಬಾಕ್ಸಿಲಿಕ್ ಆಸಿಡ್. ನಾವು ತಿನ್ನೋ ತುಂಬ ಪದಾರ್ಥಗಳಿಗೆ ಹುಳಿ ರುಚಿ ಬರೋಕೆ ಕಾರಣನೇ ಈ ಗ್ರೂಪ್. ಇದರ ಸ್ಟ್ರಕ್ಚರ್ ಸ್ವಲ್ಪ ಸ್ಪೆಷಲ್. ಒಂದೇ ಕಾರ್ಬನ್ ಆಟಮ್ಗೆ ಒಂದು ಕಾರ್ಬೋನಿಲ್ ಸಿಒಒ ಗ್ರೂಪ್ ಮತ್ತೆ ಒಂದು ಹೈಡ್ರಾಕ್ಸಿಲ್ ಓಎಚ್ ಗ್ರೂಪ್ ಎರಡು ಅಟ್ಯಾಚ್ ಆಗಿರುತ್ತೆ. ಈ ಯುನೀಕ್ ಕಾಂಬಿನೇಷನ್ ಇದೆಯಲ್ಲ, ಇದೇ ಆ ಮಾಲಿಕ್ಯೂಲ್ಗೆ ಆಸಿಡಿಕ್ ಗುಣ ಕೊಡೋದು. ವಿನೆಗರ್ನಲ್ಲಿರೋ ಅಸಿಟಿಕ್ ಆಸಿಡ್ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಸರಿ, ಆಕ್ಸಿಜನ್ ಕಥೆ ಮುಗೀತು. ಈಗ ಪಿರಿಯಾಡಿಕ್ ಟೇಬಲ್ನ ಇನ್ನೊಂದ್ ಕಡೆಗೆ ಹೋಗೋಣ. ಹ್ಯಾಲೋಜನ್ಗಳು ಅಂದ್ರೆ ಕ್ಲೋರಿನ್, ಬ್ರೋಮಿನ್ ಈ ತರದ ಎಲಿಮೆಂಟ್ಸ್ ಇರೋ ಫಂಕ್ಷನಲ್ ಗ್ರೂಪ್ಸ್ ಹೇಗಿರುತ್ತೆ ಅಂತ ನೋಡೋಣ. ಇದರಲ್ಲಿ ಮೊದಲನೇದು ಕ್ಲೋರೋ ಗ್ರೂಪ್. ಇದು ತುಂಬಾನೇ ವ್ಯಾಪಕವಾಗಿ ಬಳಕೆಯಲ್ಲಿರೋ ಒಂದು ಗ್ರೂಪ್. ಇದರ ಸ್ಟ್ರಕ್ಚರ್ ಕೂಡ ತುಂಬಾನೇ ಸಿಂಪಲ್. ಒಂದು ಕಾರ್ಬನ್ ಚೈನ್ಗೆ ಆರ್ ಅಂತೀವಲ್ಲ, ಅದಕ್ಕೆ ಒಂದು ಕ್ಲೋರಿನ್ ಆಟಮ್ ಅಟ್ಯಾಚ್ ಆಗಿರುತ್ತೆ. ನಾವು ಮನೆಗಳಲ್ಲಿ ಬಳಸೋ ಪಿ ವಿ ಸಿ ಪೈಪ್ಗಳಿದೆಯಲ್ಲ, ಅಂದ್ರೆ ಪಾಲಿವಿನೈಲ್ ಕ್ಲೋರೈಡ್, ಅದು ಇದಕ್ಕೆ ಒಂದು ಒಳ್ಳೆ ಎಕ್ಸಾಂಪಲ್. ಇದೇ ಥರ ನಮ್ಮ ಮುಂದಿನ example bromo group. Chloro group ಹೇಗೋ ಇದು ಕೂಡ ಹಾಗೇನೆ. ಇಲ್ಲಿ ಕಾರ್ಬನ್ ಚೈನ್ಗೆ ಒಂದು ಬ್ರೋಮಿನ್ ಆಟಮ್ ಅಟ್ಯಾಚ್ ಆಗಿರುತ್ತೆ ಅಷ್ಟೇ. ಇದನ್ನ ಫೈರ್ ಎಕ್ಸ್ಟಿಂಗ್ವಿಷರ್ಸ್ಗಳಲ್ಲಿ ಮತ್ತೆ ಕೆಲವು ಮೆಡಿಸಿನ್ಗಳಲ್ಲಿ ಯೂಸ್ ಮಾಡ್ತಾರೆ. ಈ ಕ್ಲೋರೋ, ಬ್ರೋಮೋ ಇವೆಲ್ಲ ಒಟ್ಟಿಗೆ ಹ್ಯಾಲೋ ಆಲ್ಕೇನ್ಗಳು ಅಂತ ಕರೀತಾರೆ. ಓಕೆ, ಆಲ್ಕೋಹಾಲ್, ಕೀಟೋನ್, ಕ್ಲೋರೋ ಹೀಗೆ ಇಷ್ಟೆಲ್ಲ ಗ್ರೂಪ್ಸ್ ಬಗ್ಗೆ ತಿಳ್ಕೊಂಡ್ವಿ. ಆದರೆ ಇದೆಲ್ಲ ಯಾಕಿಷ್ಟು ಇಂಪಾರ್ಟೆಂಟ್? ಇದರ ನಿಜವಾದ ಪ್ರಾಮುಖ್ಯತೆ ಏನು? ಒಂದೇ ಲೈನ್ನಲ್ಲಿ ಹೇಳೋದಾದ್ರೆ, ಈ ಫಂಕ್ಷನಲ್ ಗ್ರೂಪ್ಗಳು ಒಂದು ಮಾಲಿಕ್ಯೂಲ್ನ ಬಿಹೇವಿಯರ್ ಅನ್ನ ಕಂಪ್ಲೀಟ್ ಆಗಿ ಡಿಫೈನ್ ಮಾಡ್ತವೆ. ಒಂದು ವೇಳೆ ಈ ಗ್ರೂಪ್ಗಳು ಇಲ್ಲ ಅಂದ್ರೆ ಆ ಮಾಲಿಕ್ಯೂಲ್ಗಳಿಗೆ ಯಾವುದೇ ನಿರ್ದಿಷ್ಟ ಕೆಲಸ ಇರೋದಿಲ್ಲ. ಅವು ಸುಮ್ಮನೆ ಯೂಸ್ಲೆಸ್ ಕಾರ್ಬನ್ ಚೈನ್ಗಳಾಗಿ ಉಳಿದುಬಿಡ್ತವೆ. ಫಂಕ್ಷನಲ್ ಗ್ರೂಪ್ಸ್ ಬಗ್ಗೆ ತಿಳ್ಕೊಳ್ಳೋದ್ರಿಂದ ಕೆಮಿಸ್ಟ್ಗಳಿಗೆ ತುಂಬಾನೇ ಹೆಲ್ಪ್ ಆಗತ್ತೆ. ಮೊದಲೇದು, ಲಕ್ಷಾಂತರ ಆರ್ಗ್ಯಾನಿಕ್ ಕಾಂಪೌಂಡ್ಸ್ಗಳನ್ನ ಕೆಲವೇ ಕೆಲವು ಫ್ಯಾಮಿಲಿಗಳಾಗಿ ಕ್ಲಾಸಿಫೈ ಮಾಡ್ಬೋದು. ಎರಡನೇದು, ಒಂದು ಹೊಸ ಮಾಲಿಕ್ಯೂಲ್ ನೋಡಿದ ತಕ್ಷಣ ಅದು ಹೇಗೆ ರಿಯಾಕ್ಟ್ ಮಾಡ್ಬೋದು ಅಂತ ಪ್ರಿಡಿಕ್ಟ್ ಮಾಡ್ಬೋದು. ಮತ್ತು ಮೂರನೇದು, ಎಷ್ಟೇ ಕಾಂಪ್ಲೆಕ್ಸ್ ಮಾಲಿಕ್ಯೂಲ್ ಇದ್ರೂ ಅದಕ್ಕೆ ಸಿಸ್ಟಮ್ಯಾಟಿಕ್ ಆಗಿ ಒಂದು ಹೆಸರಿಡೋಕೆ ಇದು ಬೇಕೇ ಬೇಕು. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ವಿವರಣೆಯನ್ನ ಮುಗಿಸೋಣ. ನಾವಿವತ್ತು ಮಾತಾಡಿದ ಈ ಫಂಕ್ಷನಲ್ ಗ್ರೂಪ್ಗಳು ನಮ್ಮ ಡೈಲಿ ಲೈಫ್ನಲ್ಲಿ ಎಲ್ಲೆಲ್ಲಿ ಕಾಣಸಿಗುತ್ತೆ? ನಾವು ತಿನ್ನೋ ಊಟದಲ್ಲಿ, ಬಳಸೋ ಪ್ಲಾಸ್ಟಿಕ್ನಲ್ಲಿ ಅಥವಾ ತಗೊಳ್ಳೋ ಮಾತ್ರೆಗಳಲ್ಲಿ ಎಲ್ಲೆಲ್ಲಿರ್ಬೋದು? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಉತ್ತರಗಳು ನಮ್ಮ ಸುತ್ತಮುತ್ತಲೇ ಇವೆ.